ನಾಳೆ ಸಕ್ಕರೆ ನಾಡಿನಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಸಿಎಂ ಡಿಸಿಎಂರಿಂದ ಕಾಮಗಾರಿಗಳ ಶಂಕುಸ್ಥಾಪನೆ. ಸರ್ಕಾರದ ಸಾಧನೆಗಳನ್ನ ಬಿಚ್ಚಿಡಲಿರುವ ಕೈಪಡೆ. ಕಾಂಗ್ರೆಸ್ ಮೈಮರೆತು ರೈತರನ್ನ ಬೀದಿಗೆ ತಂದಿದೆ. ನಾಳೆಯಿಂದ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಗೊಬ್ಬರ ಫೈಟ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಕ್ರೋಶ. ರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಅವ್ಯವಸ್ಥೆ, ಅಧಿಕಾರಿಗಳು ಸೈಲೆಂಟ್. ಸರಿಯಾದ ಊಟ ಇಲ್ಲದಕ್ಕೆ ಶಾಲೆ ಬಿಟ್ಟು ಹೊರಟ ಮಕ್ಕಳು, ವಾರ್ಡನ್ ಪ್ರಿನ್ಸಿಪಾಲ್ ವಿರುದ್ಧ ಪಾಲಕರ ಆಕ್ರೋಶ. ಬೆಂಗಳೂರಲ್ಲಿ ಮತ್ತೆ ಆಸಿಡ್ ಗ್ಯಾಂಗ್ ಹಾವಳಿ. ಆಟೋ ಹಿಂಭಾಗಕ್ಕೆ ಆಸಿಡ್ ಎರಚಿದ ಕಿರಾತಕ. ಫಾರೆನ್ಸಿಕ್ ತಂಡ ಭೇಟಿ, ನಂದಿನಿ ಲೇಔಟ್ ಠಾಣೆಯಲ್ಲಿ ದೂರು. ತಮಿಳುನಾಡಿನಲ್ಲಿ ಇಂದು ಆದಿ ತಿರುಪತಿ ರೈ ಉತ್ಸವ. ರಾಜೇಂದ್ರ ಚೋಳರ ಜನ್ಮ ದಿನಾಚರಣೆಯಲ್ಲಿ ನಮೋ ಭಾಗಿ. ಮೋದಿ ಬರ್ತಿದ್ದಂತೆ ರಸ್ತೆಯುದ್ದಕ್ಕೂ ಹೂಮಳೆ.